M N R ನ್ಯೂಸ್ಗೆ ಸ್ವಾಗತ. ನಾನು Nataraj M N R. Chikkaballapur Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಚ್ಚೇಗೌಡ ಮತ ಚಲಾವಣೆ. ಹೊಸಕೋಟೆ ನಗರದ ಸರ್ಕಾರಿ ಬಾಲಕರ ಪ್ರೌಢಶಾಲೆ ಮತಗಟ್ಟೆ ಸಂಖ್ಯೆ ನೂರ ಅರವತ್ತರಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಬಿ ಎನ್ ಬಚ್ಚೇಗೌಡರವರು ಸರತಿ ಸಾಲಿನಲ್ಲಿ ಬಂದು ಬೆಳ್ಳಂಬೆಳಿಗ್ಗೆ ತಮ್ಮ ಮತವನ್ನು ಚಲಾವಣೆ ಮಾಡಿ ಗೆಲುವಿನ ನಗೆಯನ್ನು ಬೀರಿದ್ದಾರೆ. ಒಂದು ಜನಗಳು ಸರತಿ ಸಾಲಿನಲ್ಲಿ ಬಂದು ನಿಂತು ತಮ್ಮ ಹಕ್ಕನ್ನು ಚಲಾಯಿಸಲು ಯುವತಿಯರು, ಮಹಿಳೆಯರು, ವಯೋವೃದ್ಧರು, ಯುವಕರು, ಎಲ್ಲ ವಯೋಮಾನದವರು ಸರತಿ ಸಾಲಿನಲ್ಲಿ ಬಂದು ನಿಂತು ಒಂದು ಮತ ಚಲಾವಣೆ ಮಾಡ್ತಕ್ಕಂಥ ದೃಶ್ಯಗಳನ್ನು ನೀವು ಕಾಣ್ತಾ ಇದ್ದೀರಾ. ಒಂದು ಹೊಸಕೋಟೆ ಸರ್ಕಾರಿ ಬಾಲಕರ ಪ್ರೌಢಶಾಲೆ ಮತಗಟ್ಟೆ ಸಂಖ್ಯೆ ನೂರ ಅರವತ್ತರಲ್ಲಿ ಬಿ ಎನ್ ಬಚ್ಚೇಗೌಡರು ತಮ್ಮ ಕುಟುಂಬ ಸಮೇತರಾಗಿ ಬಂದು ತಮ್ಮ ಹಕ್ಕನ್ನು ಮತವನ್ನು ಚಲಾಯಿಸಿ ಈ ಬಾರಿ ಗೆಲುವು ನಮ್ಮದೇ, ದೇಶಕ್ಕೆ ಮೋದಿ, ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಬಿ ಎನ್ ಬಚ್ಚೇಗೌಡ, ನಾವು ಇಲ್ಲಿ ನಮ್ಮ ಕುಟುಂಬ ಸಮೇತರಾಗಿ ಬಂದು ನಾವು ಇಲ್ಲಿ ಮತವನ್ನು ಚಲಾವಣೆ ಮಾಡಿದ್ದೀವಿ, ಈ ಬಾರಿ ಗೆಲುವು ನಮ್ಮದೇ, ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ ಆಗೋದೇ ಅನುಮಾನವಿಲ್ಲ, ಬಚ್ಚೇಗೌಡರು ಚಿಕ್ಕಬಳ್ಳಾಪುರ ಕ್ಷೇತ್ರ ಗೆಲ್ಲೋದ್ರಲ್ಲಿ ಸಹ ಯಾವುದೇ ಅನುಮಾನವಿಲ್ಲ ಅಂತೇಳಿ ಒಂದು ಗೆಲುವಿನ ಸಂತೋಷವನ್ನು, ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಬಚ್ಚೇಗೌಡರಿಗೆ ಜೊತೆಯಾಗಿ ಹೊಸಕೋಟೆ ಹಲವಾರು ಬಿ ಜೆ ಪಿ ಕಾರ್ಯಕರ್ತರುಗಳು ಬಂದು ಅವರು ಸಹಿತ ಇಲ್ಲಿ ಮತಗಟ್ಟೆಯಲ್ಲಿದ್ದಂಥ ಮತವನ್ನು ಅವರಿಗೆ ಚಲಾವಣೆ ಮಾಡಿ ಬಚ್ಚೇಗೌಡರಿಗೆ ಜೊತೆಯಾಗಿ ಒಂದು ಗೆಲುವಿನ ನಗೆಯನ್ನು ನಗೆಯನ್ನು ಬೀರಿದ್ರು. ಈ ಸಂದರ್ಭದಲ್ಲಿ ಈ ಶರತ್ ಬಚ್ಚೇಗೌಡವರು ಮಾತನಾಡಿ ಎಂಟು ಕ್ಷೇತ್ರಗಳಿಗೂ ಭೇಟಿ ಕೊಟ್ಟು ಯಾವ ರೀತಿ ಮತದಾನ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸಮೀಕ್ಷೆ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದಾರೆ.
ಇವತ್ತಿನಿಂದ ಇವತ್ತಿನಿಂದ ನೀವು ನೂರ ಅರವತ್ತರ ಒಂದು ಮತಗಟ್ಟೆಯಲ್ಲಿ ನೀವು ಮತದಾನ ಮಾಡ್ತಿದ್ದೀರಿ ನೂರ ಅರವತ್ತರಲ್ಲಿ ಸರ್, ಏನು ವಿಶೇಷ ಇದು?
ನೂರ ಅರವತ್ತು
ದೇವಸ್ಥಾನಕ್ಕೆ
ಸರ್, ನೂರ ಅರವತ್ತು ನಮ್ದು ಇದ್ದಿದ್ದೇನೆ ಹಿಂದಿನಿಂದಲೂ. ನಾವು ಟೌನ್ನಲ್ಲೇ ಇದ್ದವರು, ಟೌನ್ನಲ್ಲೇ ಮತ ಇರ್ತಕ್ಕಂಥದ್ದು. ಈ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನೂರ ಅರವತ್ತನೇ ಮತಗಟ್ಟೆ. ಯಾವಾಗಲೂ ಇಲ್ಲಿ ಮತಗಟ್ಟೆನಲ್ಲಿ ವೋಟ್ ಮಾಡಿ ನಾನು ಮುಂದೆ ಹೋಗುವಂಥದ್ದು, ಅಸೆಂಬ್ಲಿಗಾಗಲಿ ಪಾರ್ಲಿಮೆಂಟ್ಗಾಗಲಿ. ಅದೇ ರೀತಿ ಈ ಬಾರಿನೂ ಪಾರ್ಲಿಮೆಂಟ್ ಲೋಕಸಭಾ ನಾನೇ ಅಭ್ಯರ್ಥಿ ಆಗಿರೋದ್ರಿಂದ ಇಲ್ಲಿ ಬಂದು ನಾನು ಮತದಾನ ಮಾಡಿದ್ದೇನೆ, ಮತ ಕೊಟ್ಟಿದ್ದೆ, ಮತ ಹಾಕ್ ಹಾಕ್ಬಿಟ್ಟು ಈಚೆ ಬಂದಿದ್ದೀನಿ. ಮತ್ತು ಬೇರೆ ಬೇರೆ ಕಡೆ ಹೋಗಬೇಕಾಗುತ್ತೆ ಎಂಟು ತಾಲೂಕುಗಳಲ್ಲಿ. ಅಲ್ಲಿ ಈಗ ಹೋಗಿ ಏನೇನಾಗಿದೆ ಹೇಗಾಗಿದೆ ಅಂತೆಲ್ಲ ತಿಳ್ಕೊಂಡು ನಾನು ಎಲ್ಲ ಮಾಡಿ ಜನ
ಜನರ ರೆಸ್ಪಾನ್ಸ್ ಹೇಗಿದೆ ಸರ್? ಎಲ್ಲ ಕಡೆ ಎಲ್ಲ ಎಲ್ಲ ಕಡೆ ಜನ ಜನರ ರೆಸ್ಪಾನ್ಸ್ ಹೇಗಿದೆ?
ಜನರ ರೆಸ್ಪಾನ್ಸ್ ಇದುವರೆಗೂ ಭಾಳ ಚೆನ್ನಾಗಿತ್ತು ರೀ. ಇವತ್ತು ಓಟ್ ಕೊಡುತ್ತಾನೆ ಲಾಸ್ಟ್ ಡೇ. ಜನರ ರೆಸ್ಪಾನ್ಸು ಭಾಳ ಚೆನ್ನಾಗಿತ್ತು, ಜನಸ್ಪಂದನೆ ಭಾಳ ಚೆನ್ನಾಗಿತ್ತು ಬಿ ಜೆ ಪಿಗೆ. ಯಾತಕ್ಕಂದರೆ ಒಂದು ಮೋದಿ, ಒಂದು ದೇಶ, ಮತ್ತೊಂದು ಬಚ್ಚೇಗೌಡ. ಏನಂದರೆ ಬಚ್ಚೇಗೌಡರಿಗೆ ಕಡಿಮೆ ಅಂತರದಿಂದ ಹೋಯ್ತು ಹೋದ ಸರ್ತಿ, ಈ ಸತಿ ಗೆಲ್ಲಿಸ್ಬೇಕು ಅನ್ನೋದು ಜನರ ಮನಸ್ಸಿನಲ್ಲಿ ಬಂದ್ಬಿಟ್ಟಿದೆ. ಜೊತೆಗೆ ಮೋದಿ ಫ್ಯಾಕ್ಟರು, ಜೊತೆಗೆ ಬಚ್ಚೇಗೌಡ, ಆಮೇಲೆ ಇದು B J P Bharatiya Janata Party, ಮತ್ತೆ ಅಧಿಕಾರಕ್ಕೆ ಮೋದಿ.
ಕೇಂದ್ರದಲ್ಲಿ ಮೋದಿ, ಚಿಕ್ಕಬಳ್ಳಾಪುರದಲ್ಲಿ ಬಚ್ಚೇಗೌಡ, ಇದು ಜನರ ಮನಸ್ಸಲ್ಲಿ ಇರ್ತಕ್ಕಂಥ.
ಸರ್, ಯಾವ್ದಾರ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಮತ ಚಲಾವಣೆ ಮಾಡೋಂಥದ್ದು, ಆ ಥರ ನಂಬಿಕೆ?
ಏನ್ರಿ
ದೇವಸ್ಥಾನದಲ್ಲಿ ಪೂಜೆ ಮಾಡಿ ನಂತರ ಮತ ಚಲಾವಣೆ ಮಾಡೋಂಥದ್ದು ತಾವು ಇವತ್ತು ಇವತ್ತು
ಯಾವತ್ತು ದೇವಸ್ಥಾನದಲ್ಲಿ ಅಂದರೆ ನಮ್ಮ ಮನೆಯಲ್ಲಿ ಪೂಜೆ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು. ಮನೆಯಲ್ಲಿ ಮಾಮೂಲಿ ಪೂಜೆ ಮಾಡ್ತೀರಿ ದೇವ್ರಿಗೆ, ಮನೆಯಲ್ಲಿ ಪೂಜೆ ಮಾಡ್ಕೊಂಡು ಬಂದು ನನಗೆ ಒಳ್ಳೇದಾಗಲಿ ಅಂತ ಭಗವಂತನ ಕೇಳ್ಕೊಂಡು, ಭಗವಂತನ ಆಶೀರ್ವಾದ ಬೇಕು ಅಂತ ಕೇಳ್ಕೊಂಡು ಬಂದಿದ್ವಿ.
ಅಂದರೆ ದೇಶ ದೇಶದ ಭವಿಷ್ಯ, ಬಚ್ಚೇಗೌಡರ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ.
ಹೌದು, ಇವತ್ತೇ ನಿರ್ಧಾರ ಆಗೋದು. ಇವತ್ತು ಮತದಾನ ಮಾಡಿ ಮತ ಸೇರಿದರೆ ತಾನೇ ನನ್ನ ನಿರ್ಧಾರ ಆಗೋದು ಅಲ್ವೇ? ಜಯ ಅಪಜಯಗಳು ಇವತ್ತು ನಿರ್ಣಯ ಆಗುವಂಥದ್ದು. ಜಯ ನನಗಾಗುತ್ತೆ ಖಚಿತ.
Thank you.
ಸರಿ, ಫಿಂಗರ್ ಫಿಂಗರ್ ತೋರಿಸಿ ಅಣ್ಣ, ನೀವು ತೋರ್ಸೋಣ ಹಂಗೆ ವಿಜಯಣ್ಣ. Left left.
Booth number ನೂರ ಅರವತ್ತರಲ್ಲಿ ನಾವು ಬಂದು ನಮ್ಮ ಮತದಾನನ ಚಲಾವಣೆ ಮಾಡಿದ್ದೀವಿ. ಈಗಾಗಲೇ ಸಾಕಷ್ಟು ಬಿರುಸಾಗಿ ಮತ ಚು ಮತ ಮತದಾನ ನಡೀತಾ ಇದೆ. ಇವತ್ತು ನಮ್ಮದು ಎಂಟು ಕ್ಷೇತ್ರ ಬರುತ್ತೆ, ನೆಲಮಂಗಲದಿಂದ ಹಿಡಿದು ಬಾಗೇಪಲ್ಲಿವರೆಗೂ. ಸೊ ಈಗ ನಾವು ಮತದಾನ ಮಾಡಿ ಬೂತ್ಗಳಲ್ಲೆಲ್ಲ ಎಲ್ಲ ವ್ಯವಸ್ಥೆಗಳು ಕರೆಕ್ಟಾಗಿ ಆಗಿದೆಯಾ, ಎಲ್ಲ ಕಡೆ ಪೋಲಿಂಗ್ ನಡೀತಾ ಇದೆಯಾ ಅಂತ ಮುಂದಕ್ಕೆ ಎಲ್ಲ ಬೂತ್ಗಳ ಕಡೆ ಓಡಾಡಿಕೊಂಡು ಜನರ ಜೊತೆ ಪೋಲಿಂಗ್ ಅಬ್ಸರ್ವ್ ಮಾಡೋಕ್ಕೆ ಇವತ್ತು ಹೊರಡ್ತಾ ಇದೀವಿ. ಅಪ್ಪ ಅವರು ನಾವು ಎಲ್ಲ ಬೇರೆ ಬೇರೆ ಕಡೆ ಟೂರ್ ಮಾಡಿಕೊಂಡು ಒಂದು ಬೂತಿನ ವ್ಯವಸ್ಥೆಗಳು ನೋಡ್ಕೊಳಂತ ಈಗ ಮುಂದಿನ ಪ್ರೋಗ್ರಾಮ್ ನಮ್ಮದು. ಎಲ್ಲ ಕಡೆ ನೋಡಿದ್ರೆ ಬಿ ಜೆ ಪಿಯ ಪರ, ಬಚ್ಚೇಗೌಡರ ಪರ ವಾತಾವರಣ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಕಳೆದ ಒಂದು ಮೂರು ವಾರದಿಂದ ಒಂದು ಒಳ್ಳೆ ಪಾಸಿಟಿವ್ ಅಪ್ಸ್ವಿಂಗ್ ಇದೆ ಬಿ ಜೆ ಪಿ ಪರವಾಗಿ, ಬಿ ಎನ್ ಬಚ್ಚೇಗೌಡರ ಪರವಾಗಿ. ಅದರಿಂದ ನಮಗಂತೂ ಈ ಬಾರಿ ಒಂದು ಒಳ್ಳೆ ಧೈರ್ಯ ಇದೆ. ಜನ ಒಂದು ಒಳ್ಳೆ ತೀರ್ಮಾನ ಮಾಡಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ಮತ್ತು ಬಿ ಎನ್ ಬಚ್ಚೇಗೌಡರ ಪರ ತೀರ್ಮಾನ ಮಾಡಿದ್ದಾರೆ ಅಂತ ಒಂದು ನಂಬಿಕೆ ನಮ್ಗೆ ಈ ಬಾರಿ ಇದೆ.
ಸರ್, ಎಷ್ಟು ಅಂತರದಿಂದ ಈ ಬಾರಿ ಗೆಲ್ಬೋದು ಅಂತ ಸರ್? ಕಳೆದ ಬಾರಿ ಸಾ ಕೆಲ ಅಂತ ಮತಗಳ ಅಂತರದಿಂದ ಮಾತ್ರ ಪರಾಭವಗೊಂಡಿದೆ.
ಕಳೆದ ಚುನಾವಣೆಯಲ್ಲಿ ಬರೀ ಕೆಲ ಮತದಿಂದ ಪರಾಭವ ಆಯಿತು, ಒಂಬತ್ತು ಸಾವಿರ ಮತ, ಅಂದರೆ ಬೂತ್ಗೆ ಒಂದು ಎರಡೆರಡು ಮತದಲ್ಲಿ ಲೆಕ್ಕದಲ್ಲಿ ಪರಾಭವ ಆಯಿತು. ಆದ್ರಿಂದ ನಾವು ಈ ಬಾರಿ ಪ್ರತಿ ಬೂತಲ್ಲಿ ಕೂಡ ಒಂದು ಎಕ್ಸ್ಟ್ರಾ ಎಫರ್ಟ್ ಹಾಕಿದ್ದೀವಿ. ನಮಗಂತೂ ಒಂದು ಒಳ್ಳೆ ನಂಬಿಕೆ ಇದೆ, ಒಂದು ಒಳ್ಳೆ ಮಾರ್ಜಿನಲ್ಲಿ, ಹೈ ಮಾರ್ಜಿನಲ್ಲಿ ನಮ್ಗೆ ಈ ಬಾರಿ ಗೆಲುವಾಗುತ್ತೆ ಅಂತ. ಅದು ಜನರ ಆಶೀರ್ವಾದದ ಮೇಲೆ ನಡೆಯುತ್ತೆ, ಅವ್ರ ತೀರ್ಪಿನ ಮೇಲೆ ನಡೆಯುತ್ತೆ. ಬಟ್ ನಮ್ಗೊಂದು ಒಳ್ಳೆ ಧೈರ್ಯ ಇದೆ, ಹೈ ಪೋಲಿಂಗಲ್ಲಿ ಹೈ ಮಾರ್ಜಿನಲ್ಲಿ ನಮ್ಗೆ ಗೆಲುವಾಗುತ್ತೆ ಅಂತ.